ಹಾಯ್ ಮಾತೆ, ನಮಸ್ಕಾರ. Karavali Kitchen and Vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಒಂಥರ ಬೇಜಾರಾಪುಂಡು. ಮರಿಯಲ ಬಣ್ಣ ಆತ್ ಇಷ್ಟ ಇತ್ತನ್ನು, ಬಟ್ ಇತ್ತೆ ಒಂಜೊಂಜಿ ಕೇನ್ನಾಗ ಎಂಕ್ ಮರಿಯಲನೇ ಬರ್ಪುನ ಬುರ್ಚಿಂದ ಆವೊಂದುಂಡು. ಸತ್ಯ ಮಸ್ತ್ ಮನಸ್ಸಿಗೆ ಮಸ್ತ್ ಬೇಜಾರಾವೊಂದುಂಡು. ಏತ್ ಸಾವಾಂಡ್ ಒಂಜಿ ಬರ್ಸ ಬತ್ತಿ ಒಂಜಿ ಪತ್ತು ಪದಿನೈದು ದಿನ, ಈ ಪದಿನೈದು ದಿನಟ್ ಈತ್ ಸಾವುಂದಾಂಡ ನನ ಬರ್ಸ ಸುಮಾರು ಉಂಡು. ನನ್ನದಾದ ಅಪಘಾತ ಆಪುಂಡು ಅಂದೆ ಮಂಡೆ ಬೆಚ್ಚ ಆತುಂಡು. ಎಂಕ್ ಸತ್ಯ ಬೇಜಾರಾವೊಂದುಂಡು. ನಮ್ಮ ಪನ್ಪಿನ ಸುಲಭ, ಅವು ಲಂಚಾಣಿಗೆ ಮೂಲಿಂಚಾಣಿಗೆ ಅಂದ್, ಆಂಡ ಅವು ಅನುಭವಿಸಿದಂಕ್ಲೆ ಗೊತ್ತು ಆಯ್ತ ಬೇನೆ ಇಂಚಿನ ಉಂಡು ಪಂದ್. ಅಂಚಾದ್ ಪ್ಲೀಸ್ ಆಯ್ನಾತ್ ನಿಕುಲು ಒಂಜಿ ಜಾಗ್ರತೆ ಇಪ್ಪೊಡು ಪಂದ್ ಯಾನ್ ರಿಕ್ವೆಸ್ಟ್ ಮಲ್ತೊಂದುಲ್ಲೆ. ನಮ ಮಾತ ಅಪಾಯದ ಮಟ್ಟಡೆ ಉಲ್ಲ. ದಾಯೆ ಪಂಡ ತುಲ್ಲೆ ಮರತ ಇಲ್ಲದ ಮಿತ್ತ್ ಕರೆಂಟ್ ಆಂಡ್, ಬರೀಟ್ ಮರ, ತೋಡು, ಕೆರೆ, ಓ ದೇವಾ, ಮಾತ ಅಪಾಯದ ನೆಟ್ಟೆ ಉಲ್ಲೆ. ನಮ ನಮ್ಮ ಜಾಗ್ರತೆ ಮಲ್ಪೊಡು. ಅಂಚಾದ್ ಮಸ್ತ್ ಕೆಲವು ಇನ್ಸಿಡೆಂಟ್ ಕೇನಾಗ ಮಸ್ತ್ ಬೇಜಾರಾಂಡ್. ಪ್ಲೀಸ್ ಮಾತೆರ್ಲ ಒಂಜಿ ನಿಕ್ಲೆಗ್ಲ ಜಾಗ್ರತೆ ಮಲ್ತೊಲ್ಲೆ ಪಂದ್ ಯಾನ್ ಕೇನೊಂದುಲ್ಲೆ. ಅಂಚಾದ್ ಇನಿ ಯಾನ್ ಒಂಜಿ ಸ್ಪೆಷಲ್ ರೆಸಿಪಿ, ಮರಿಯಲದ ಸ್ಪೆಷಲ್ ರೆಸಿಪಿ ಮಲ್ಪೊಡೊಂದುಲ್ಲೆ. ಆಟಿದ ಸ್ಪೆಷಲ್ ರೆಸಿಪಿ, ಬಟ್ ಯಾನ್ ಮರಿಯಲಡ್ ಮಲ್ತೊಂದುಲ್ಲೆ. ಪಂಡ ಮುಲ್ಪ ಆತಂಡ್ ಸೇವು ತೊಜಂಕ್ ನಿಕ್ಲೆ ಗೊತ್ತೇ ಗೊತ್ತುಂಡು. ಮುರಣೆ ನಮ್ಮ ಮಲ್ತೇರು, ಅಮ್ಮ ಮಲ್ತೇರು, ಬಟ್ ಯಾನ್ ಮಲ್ ಎಂಕ್ ಮಲ್ಪರೆ ಆಪುಜಿ ಬಂದು ಎನ್ನ ಹಸ್ಬೆಂಡ್ ಮಲ್ತೇರು. ನಿನ್ನ ಅಮ್ಮ ಮಲ್ತಿಲಕ ನಿಕ್ ಮಲ್ಪರೆ ಆಪುಜಿ ಪಂದ್. ಯಾನ್ ಒತ್ತೊನ್ವೆ, ನಮ್ಮ ಮಲ್ತಿಲಕ ಎಂಕ್ ಮಲ್ಪರೆ ಆಪುಜಿ, ಬಟ್ ಯಾನ್ ಟ್ರೈ ಮಲ್ಪೊಲಿ ಅತೆ. ಅಮ್ಮ ಮಲ್ತಿಲಕ ಯಾನ್ ಟ್ರೈ ಮಲ್ಪೊಲಿ ಅತೆ. ಯಾನ್ ಗೊತ್ತುಂಡು ನಿಕ್ಲೆಗ್, ಯಾನ್ ಅರೆಪುಡು ಪುಂಡಿ ಪೂರ ಪಾಡ್ದು ಮಲ್ದೆ, ಬಟ್ ಯಾನ್ ಸೇವು ತೊಜಂಕ್ ಪಾಡ್ದು ಪತ್ರಡ್ಡೆ ಮಲ್ದಿಜಿ. ಅಂಚಾದ್ ಯಾನ್ ಇನಿ ಆ ರೆಸಿಪಿನ ಮಲ್ತೊಂದುಲ್ಲೆ. ಇತ್ತೆ ಅರಿ ಪಾಡೊಡು ರಪ್ಪ ಐದೊಕ್ಕ ಅರಿ ಪಾಡ್ದು ಸೇವು ತೊಜಂಕ್ ಕೊಯ್ಯರ ಪೋಡು. ಸೇವು ಅರಿ ಯಾನ್ ಒಂತೆ ಪಾಡ್ನು, ಯಾನ್ ಒಂತೆ ರೀತ ರೈಸ್ ಒಂತೆ ಮಲ್ಪುನು. ದಾಯೆ ಪಂಡ ಇನಿ ರಾತ್ರೆಗೆ ಎಲ್ಲ ಕಾಂಡೆಗ್ ಒಂತೆ ಮಲ್ಪುನು. ಗೊತ್ತುಜಿ ಏತ್ ಮಲ್ಪೆ ಅಂದ್, ಏತ್ ಅರಿ ಪಾಡ್ ಎಂಕ್ ಅಂದಾಜು ದಿಕ್ಕುಜಿ ಯಾನ್ ಏರ್ ಏತ್ ಮಲ್ಪೆ ಅಂದ್. ಅಂಚಾದ್ ಒಂತೆ ಅರಿ ಪಾಡ್ನೊಂದು ಎನ್ನ ಮನಸ್ಸುಡು ಆಪುಂಡು, ಅವು ಆನಗ ದಿಂಜ ಆಪುಂಡು. ಅಂಚಾದ್ ತೂಕ ಯಾನ್ ಅರಿ ಪಾಡುವೆ. ಅರಿ ಪಾಡ್ದು ಸೇವುಲ ತೊಜಂಕ್ಲ ಕೊಯ್ಯರೆ ಪೊಯ್. ಯಾನ್ ಮೂಲು ಸೊಸೈಟಿದ ಉರ್ಪೆಲ್ ಪಾಡ್ದೆ. ಮೂಜಿ ಲೋಟ ಅರಿ ಪಾಡ್ನಿ ಯಾನ್, ಒಂತೆ ಪಾಡ್ನಿ. ಮೂಜಿ ಲೋಟ ಅರಿ ಯಾವೊಂದು. ಅಂಚಾದ್ ಸೊಸೈಟಿದ ಉರ್ಪೆಲ್ ಪಾಡ್ದೆ. ನನ್ನ ತೊಜಂಕು ಕೊಯ್ಯರೆ ಪೋಯಿ. ಮುಲ್ಪ ಯಾನ್ ತೇವು ಕೊಯ್ಯೊಂದುಲ್ಲೆ. ಮುಲ್ಪ ಸುಮಾರು ತೇವುಂಡು. ಅಮ್ಮ ಪಂತೇರು ಮುರೆಲ್ಲ ಮುಲ್ಪ ದನೆ ತೇವು ಕೊಯ್ತಿನಮ್ಮ. ಅಂಚಾದ್ ಮುಲ್ಪ ಕೊಯ್ಕ, ಮಲ್ಲ ಮಲ್ಲ ತೇವಿತ್ತನ ಕೊಯ್ಕ. ಯಾನ್ ಮುಲ್ಪನ ಸೇವು ಒಂದು ಕಿರ್ಮುಜಿ, ಮಸ್ತ್ ಎಡ್ಡೆ ಸೇವು. ಅಂಚಾದ್ ಧೈರ್ಯಡ್ ಯಾನ್ ಕೊಯ್ಯೊಂದುಲ್ಲೆ. ಅಮ್ಮ ಪಂತೆರ್ ಎಡ್ಡೆ ಸೇವು ಐತ ಮಲ್ಪುಲ ಪತ್ರಡ್ಡೆ ಪಂದ್. ಅಂಚಾದ್ ಧೈರ್ಯಡ್ ಕೊಯ್ಯೊಂದುಲ್ಲೆ. ಬೊಕ್ಕ ಎಂಕ್ ಪಜ್ಜೆಡ್ ಪೂರ ಪೋರೆ ಎಂಕ್ ಆತ್ ಸಮ ಆಪುಜಿ. ಯಾನ್ ದುಂಬುಲ ಅಂಚೆನೆ ಯಾನ್ ಪಜ್ಜೆಡ್ ಪೂರ ಪೋವೊಂದೇ ಇಜ್ಜಾಂಡ್. ಎಂಕ್ ಒಂಥರ ಉರು ಆಪಿನಿ ಪಜ್ಜೆಡ್ ಪೂರ ಪೋರೆ. ಅಂಚಾದ್ ಓಲು ನಮಕ್ ಕಣ್ಣಿಗೆ ಎದುರು ತೋಜುನ ಐನ್ ಯಾನ್ ಕೊಯ್ಯೊಂದುಲ್ಲೆ. ಕೊಯ್ಯೆ ತೇವು ನಾನು ಒಂಚೂರು ತೋಜಂಕ್ ಕೊಯ್ದು ಬರ್ಕ.
ತೊಜಂಕ್ ಬಯ್ಯಗ್ಲ ಕೊಯ್ಯೊಲಿ, ಬಟ್ ಬಯ್ಯಗ್ ಪಿರ ಬರ್ಸ ಪೂರ ಬರ್ಪುನೆಕ್ ಇತ್ತೆನೆ ಕೊಯ್ದಿನ ರಗಲೆಜ್ಜಿ. ಪನಲೆ ಬತ್ತೊಂದೆ. ಕೊಯ್ಯೆ ತುಲೆ. ಈತ್ ತೊಜಂಕ್ ಯಾನ್ ಮುಲ್ಪನೆ ಕೊಯ್ಯೆ. ಬೊಕ್ಕ ತುಕ್ಕ ಬೋಡಣ್ಣ. ಈತೆನ್ ಯೂಸ್ ಮಲ್ತದ ಯಾನ್ ಪತ್ರೊಡೆ ಮಲ್ಪುವೆ. ಏನ್ ಪೂರ ಜಪ್ಪೊಡು. ಖಾಲಿ ಇರೆ ಪಾಡ್ರೆ ಪಂಡೇರಮ್ಮ. ಲುಂಬೊಡು ಜಪ್ಪೊಡು. ಎಂಕ್ ಪಜಿರಿಗ್ ಪೋರೆ ಉರುವಾಪುಂಡು ಅಂಚಾದ್ ಇಜ್ಜಿಂಡ ಲಾಯ್ಕಡ್ ಕುಯ್ಪೆ. ಚಾ ಮಲ್ತೆ ಬಾಲೆಲ್ಲೆ ತೊಂಬತ್ತೆ ಶಾಲೆರ್ದ್. ಅಂಚ ಇತ್ತೆ ಚಾ ಮಲ್ತೀನಿ. ತಿನೇರದಾಲಿಜ್ಜಿ ಚಿಂಟುಗು ಉಂಡು. ಆಯಗ್ ಪೂರ ಅವು ಪೂರ ಆಪುಜಿ ಆಯಗ್ ತಿನಿಯರೆ. ಗಹನ್ ಏನದೇ ಮೂಲು ಗುರ್ತಿನೊಂದುಲ್ಲೆ ಚಾಕ್ ಚೀ ನರ್ಕದಿ ಅದ ತೂಪಿನ ಮಾತಿರ್ಲ. ಶಿಶಿ ಏ ಮಲ್ಪೆರ್ ಬೊಕ್ಕ. ಅಬ್ಬಾ, ತಿನಿಯರೆ ಉಂಡು. ಅರ್ಧ ಅರ್ಧ ಪ್ಯಾಕೆಟ್ ಓಪನ್ ಮಲ್ದಿನ ಅಂದೊಂಜಿ ಉಂಡು. ಅವೇನು ಬೊರ್ಚಿಗೆ ಆಯ್ತು ಸ್ಪೆಲ್ಲಿಂಗ್ದ ಕೊಡೆ ಓಪನ್ ಮಲ್ಪೇನ. ಎನ್ನ ಮಗ ಕೊಂಚೂರು ಶೀತ ತೆಮ್ಮ ಶುರುವಾತನ ಬರ್ಸಗ್ ನನೆದು ಬೊಕ್ಕದ ತಂಚಿಕುಲು ಒಂಚೂರು ಅವು ನೇಂತಿನ ಬಣ್ಣ ಬರ್ಸಗ ನನೆದು. ಬೊಕ್ಕೊಂಜಿ ವಿಷಯ, ಯಾನ್ ವಾ ಗಲಿಗೆಡ್ ಪತ್ರಡ್ಡೆಗೆ ಅರಿ ಪಾಡ್ದೆನ ಬೊರ್ಚಿತ್ತು ನೀ ಪತ್ರಡ್ಡೆದ ಬೇರ. ಕರೆಂಟ್ ಇಜ್ಜಿ. ಅರಿ ಪಾಡಿ ಬೊಕ್ಕ ಪೋತಿನ ಕರೆಂಟ್ ನನಲ ಪತ್ತೆನೇ ಇಜ್ಜಿ. ಗಂಟೆ ಆಂಡ ನಾಲರೆ ಏತ್ ಗಂಟೆ ಬರ್ಪುಂಡು ಎಂಕ್ ನಿಜವಾದ್ ಗೊತ್ತುಜ್ಜಿ. ಅಂಚಾದ್ ಯಾನ್ ಆರಾಮ್ ಸೈಡ್ ಒಂಜಿ ನುಪ್ಪುಲ ಕಜಿಪುಲ ಮಲ್ತುದು ಉಂತುವೆ ಮಾ ಉಂತುವೆ ಮಾರ್ರೆ ಎಂಕುಲು. That's mine. <laughs> ಅಂಚ ಕರೆಂಟ್ ಇಜ್ಜಿ ಮಾರ್ರೆ. ಅರಿ ಪಾಡ್ದೆ ಅಂತಿಕ್ಕದ್ ಬೋರಿಯ, ಅರಿ ಪಾಡ್ದೆ ಅಂತಿಕ್ಕದ್ ಬೋರಿಯ. ತುಕ ಏತ್ ಬುರ್ತು ಬರ್ಪುಂಡು. ಯುದ್ಧಗ್ ಜತದಾತಂಡ್ ಯುದ್ಧ ಮಲ್ಪೊಡೆ. ಅಂಚ ಅಂಚಿ ಪೂರ ಕರೆಂಟ್ ಉಂಡುಗೆ. ಯಾನ್ ಮೇನ ಎಂಕಲ್ಪ ಒಂಜಿ ಪೊಂಜೋ ನಡ್ತೊಂಬತ್ತನ ಕೇಂಡೆ, ನಿಕ್ಲಂಚಿ ಕರೆಂಟ್ ಉಂಡ? ಎಂಕ್ಲಂಚಿ ಉಂಡು. ಆಂಡ ಎಂಕ್ಲನೆ ಫಾಲ್ಟ್. ಓಲೇ ಓಲೇ ಮರ ಬೂರಡ್ ಮೂಲು ಕರೆಂಟ್ ಪೋಪುಂಡು. ಅಂಚಾದ್ ತೂಕ ವೇಟ್ ಮಲ್ಪುಗ ಏತ್ ಪೊರ್ತು ಬರ್ಪುಂಡು. ಉಂದು ಪೂರ ಲುಂಬುದೀತೆ ಹೌದಿನಿ. ಇರೆ ಪೂರ ಲುಂಬುದೀತೆ. ತೂಕ ಬತ್ತಿಲಕನೆ ಅರಿ ಕಡೆದು ಅಡ್ಡೆ ಬೇಯರ್ ದೀಪಿನೆ. ಓಕೆ, ಯಾನಿಕ್ಲೆಗ್ ಬೊಕ್ಕ ತಿಕ್ಕುವೆ.
ಯಾನ್ ಎಂದಿತ್ತೆ ಎಂಕ್ಲನೆ ಮಾತೆರೆಗ್ಲ ಕರೆಂಟ್ ಇಜ್ಜಿ ಪಂದ್. ಮಾತೆರೆಗ್ಲ ಅತ್ತ್, ಎಂಕ್ಲೆ ಮಾತ್ರ ಕರೆಂಟ್ ಇಜ್ಜಿ. ಯಾನ್ ಓನರ್ ಅಕ್ಲೆನಡೆ ಪೋಯೆ, ಅವ್ಲು ಕರೆಂಟ್ ಉಂಡು ಪಂಡೇರ್. ಅಂಚಾದ್ ಯಾನ್ ಹಸ್ಬೆಂಡ್ ಫೋನ್ ಮಲ್ತೆ. ಇಂಚಿನಂದಿಜ್ಜಿ ಈ ಮರಿಯಲ ಎಂಕ್ಲೆಗ್ ಓ ಮೂಲುಲ್ಲೆಮ್ಮ. ಅಂಚ ಎಂಕ್ಲನೆ ಫಾಲ್ಟ್, ಕರೆಂಟ್ದನೇ ಫಾಲ್ಟ್ ಎಂಕ್ಲೆಗ್. ಅಂಚ ಸರಿ ಮಲ್ಪರೆ ಇತ್ತೆ ಅವ್ಲು ಎದುರು ಓನರ್ ಇಲ್ಲಡೆ ಒಂಜಿ ಎಲೆಕ್ಟ್ರಿಷಿಯನ್ ಬೈದೆರ್. ಆರ್ ಅರಡ ಪನೊಡಿತ್ತೆ. ಹಸ್ಬೆಂಡ್ ಪನ್ಪೆ ಪಂಡೇರ್, ತೂಕ ಇಂಚಿನ ಆಪುಂಡು, ಒಲ್ತ ಫಾಲ್ಟ್ ಅದು ಗೊತ್ತಾಪುಣತೆ. ಬಾಕಿದ ಟೈಮ್ನೆಲ್ಲ ಮಲ್ಲೆಜಿ ಮೂಲು ಯಾನ್ ಗಂಜಿ ಉಪ್ಪುಲ ಮಲ್ತಿಜಿ, ಕಜಿಪುಲ ಮಲ್ದಿಜಿ ಈ ಪತ್ರಡ್ಡೆದ ಬೇರಾಡ್ ಸತ್ಯ. ತೂಕ ಹೀನಂದ್. ಫೈನಲಿ ಕರೆಂಟ್ ಬತ್ತಂಡು. ಅಂಚ ಗಂಟೆ ಆತಂಡು ಆಜಿ. ಈ ಥರ ಪ್ರಪ್ಪ ಕಡೆ ಉಡು ಒಂದು ಎಂಕ್ಲೆಗ್ ಪಂಡ ಕರೆಂಟ್ ಇಜ್ಜಾಂಡಿಗೆ ಒಂಜಿ ಲೈನ್ ಮಾತ್ರ ಇತ್ತಿನ್ಗೆ ಕರೆಂಟ್, ಬೊಕ ರಡ್ಡ್ ಲೈನ್ ಇಜ್ಜಾಂಡಿಗೆ. ಅಂಚಾದ್ ಫ್ಯೂಸ್ ಪೋದಿತ್ತನ್ಗೆ ಅಲ್ಪ. ಅಂಚಾದ್ ಪಾಡಿಯೆರ್. ಕಾಂಡೆ ಪೋತಿನ ಬಯ್ಯಗೆ ಪಾಡಿನಿ ಅಕುಲು ಕರೆಂಟ್. ಅಂಚಾದ್ ಅರಿ ಪೂರ ಕರೆಕ್ಟ್ ಲುಂಬುದು ಐಕೆ ದಾದ ಪೂರ ಪಾಡುವೆ ಅಂದ್ ಶೇರ್ ಮಲ್ಪುವೆನ್. ಫಸ್ಟ್ ಅರಿ ಲುಂಬುಗ. ಅರಿ ಪೂರ ಲುಂಬುದಾಂಡ್. ಅಮ್ಮ ಬಂತೇರು ಅರಿ ಪಾಡ್ನಾಗ, ಅರಿ ಕಡರ ಪಾಡ್ನಾಗ ಐಕ್ ರಡ್ಡ್ ಮೂಜಿ ಮುಂಚಿಗೆ, ಬೊಕೊಂತೆ ಸಂಬರ, ಬೊಕ್ಕೊಂತೆ ಜೀರಿಗೆ, ಬೊಕ್ಕೊಂಚೂರು ಎಲ್ಯ ತುಂಡು ಪುಳಿ ಪಾಡ್ಲ ಪಂತೇರು. ಅಂಚಾದ್ ಅರಿ ಕಡನಾಗ ಯಾನ್ ಈತ್ ಐಟಮ್ ಬೊಕ ರುಚಿ ತಕ್ಕ ಉಪ್ಪು ಈತ್ ಐಟಮ್ ಪಾಡ್ದೇನ ಕಡೆ ಉಂದುಲ್ಲೆ. ಒಂತೆ ರುಚಿ ಜಾಸ್ತಿ ಬರ್ಪುಂಗೆ ಅಡ್ಡಿಗೆ ರುಚಿ ಜಾಸ್ತಿ ಬರ್ಪುಂಡು ಅಂಚ ಮಲ್ಪುನ್ಗೆ. ಅಂಚಾದ್ ರಪ್ಪ ಕಡೆ ಪಾಡ್ದು ಬೊಕ್ಕ ತಿಕ್ವ ನಿಕ್ಲೆಗ್. ಇತ್ತೆ ಬತ್ತಿನ ದೋಸೆ.
ಮಾತು ಕೊರು, ಜ್ವರ ಉಂಡಿಗೆ.
ಹಾಂ.
ಜ್ವರ ಉಂಡಿಗೆ.
ಹಾಂ.
ಇತ್ತರ ಕೊರು, ಬೊಕ ಒರ್ಮರೆ ಕೊರು ಕೊರು. ಇತ್ತೆ ತಿಂಡಿ ತಿಂದು ಕೊರು.
ಹ್ಞೂ, ಓಕೆ. ಏನಬ್ಬೆ ತೆಮ್ಮ ಬರಲೆ ತೊಂದ್ಲ? ಹಾಂ, ಹನಿಗೆ ಮದ್ದು ತಂದು ಆರು ಗಂಟೆಗೆ ಮಸಾಲೆ ದೋಸೆ ತಿನ್ನುವ ಭಾಗ್ಯ. <laughs> ಫೈನಲಿ ಮುಲ್ಪ ಎನ್ನ ಹಬ್ಬಿ ಎಂಕ್ ಹೆಲ್ಪ್ ಬೈದೇರು. ಮುರೊಂದುಲ್ಲೇರು ಸೇವು. ಚಿಂಟುಗು ಮರ್ದ್ ಕಂತಿ ಬೊಕ್ಕ ಎನ್ನ ಹಸ್ಬೆಂಡ್ ಪೋಯಿಜೆರ್, ಬಾಡಿಗೆಲೆಜ್ಜಿ. ಅಂಚಾದ್ ಬೊಕ್ಕ ಯಾನ್ ಪಂಡೆ ಎಂತು ಖಾಲಿ ಕುಲೋನರತೆ ಒಂಚೂರು ತಪ್ಪು ಮೂರ್ಲೆ ಸೇವು ಮೂರ್ಲೆ ಪಂಡೆ ಯಾನ್. ಅಂಚಾದ್ ಪಾಪ ಮೂರೊಂದುಲ್ಲೆರ್. ಆರ್ ಸೇವು ಮೂರ್ನ ಲಾಯ್ಕ್ ಆಪುಂಡು ಪಂಡ ಫುಲ್ ಸಣ್ಣ ಮೂರುವೆರ್. ಅಂಚಾದ್ ಯಾನ್ ಸೊಪ್ಪು ಪೂರ ಇತ್ತುಂಡ ಜಾಸ್ತಿ ಎರಡನೇ ಕೊರ್ಪಿನಿ ಮೂರಿಯರೆ. ಇಲ್ಲ ಸಣ್ಣ ಮೂರ್ದೆರ್ ಇತ್ತೆ ತೊಜಂಕ್ಲ ಆತೇ ಸಣ್ಣ ಮೂರುವೆರ್. ಚಿಂಟುಗು ಜ್ವರ ಉಂಡು ಪಂದಿತ್ತೆರ್. ಅಂಚಾದ್ ಪತ್ತಿಲಕನೆ ತಿಂಡಿ ತಿಂದು ಮರ್ದ್ ಕೊರ್ರೆ ಪಂಡೇರ್ಗೆ ಡಾಕ್ಟರ್. ಅಂಚಾದ್ ಇತ್ತೆ ಮರ್ದ್ ಕೊರೊಂದುಲ್ಲ. ಪಾಪ ಆಯೆ ದುಂಬುರ್ದಿಂಚಲ ಅಂಚನೆ ಮರ್ದ್ ಪರಿಯರೆ ದಾಲ ತಕರಾರು ಇಜ್ಜಾಂಡ ಆಯನ ಕೊರ್ನ ಪರೊಂದಿತ್ತೆ. ಅಂಚಾದ್ ಐಟೊಂಜಿ ರಗಲೆ ಇಜ್ಜ ಆಯನ.
ಗಟ್ಟಿಗೆ ನೀರು ದೀಯೆ. ಮುಲ್ಪ ಯಾನ್ ಉಂದುಲ ಅಡ್ಡೆಲ ಗೆತ್ತೆ. ನನ ಮಿಕ್ಸ್ ಮಲ್ತದು ಪತ್ತಾವಡು ಬಲೆ ಪತ್ತಾಗ. ಹಸ್ಬೆಂಡ್ ಉಲ್ಲೇರ್ ತೂಕ ಹೆಲ್ಪ್ ಮಲ್ಪರೆ ಅಂದ್ ಪೊಯ್.
ಯಾನ್ ಮಲ್ಲ ಜಂತಲಕ ಎಂಕಾಪುಜ ಅಡ್ಡೆ ಮಲ್ಪರೆ ಪಂದ್ ಅರಿ ಪಾಡ್ದೆ, ಬಟ್ ಮೂಲು ಅಡ್ಡೆನ್ ಪತ್ತೆರೆ ಆವೊಂದಿಜ್ಜಿ. ಪಂಡ ಎಂಕ್ ಅವು ಇರೆನ್ ಎಂಚ ಫೋಲ್ಡ್ ಮಲ್ಪುನುಂದೇ ಎಂಕ್ ಗೊತ್ತಾವೊಂದಿಜ್ಜಿ. ಪಾಪ ಹಸ್ಬೆಂಡ್ ಇತ್ತಿನೆಟ್ ಒಂಜಿ ಫೋಲ್ಡ್ ಮಲ್ತ್ ಕೊರಿಯೆರ್. ಇಜ್ಜಿಂಡ ಯಾನೇ ಆತುಂಡ ಖಂಡಿತ ಇನಿ ಅಡ್ಡೆ ಆತಂದ್. ಅಂಚಾದ್ ಹಸ್ಬೆಂಡ್ ಎಂಡ ಬಂದ್ ಬಂದ್ ತೆಲ್ತೊಂದುಲ್ಲೆರ್, ಮಲ್ಲ ಜಂತಲಕ ಅಡ್ಡೆ ಮಲ್ಪರೆ ಪೋತತ ನಿಕ್ಕೊಂಜಿ ಅಡ್ಡೆ ಪತ್ತೆರೆ ಆಪುಜಿ ಪಂದ್ ಅಂಚ ತಮಾಷೆ ಮಲ್ತೊಂದುಲ್ಲೆರ್ ಎಂಕ್. ಹಸ್ಬೆಂಡ್ ಇರೆ ಒಂಜಿ ಪತ್ತ್ ಪದಿನೈನ್ ಕೊಯ್ತೆರ್, ಆಯ್ನಿ ನಾಲೇ ಗಟ್ಟಿ. ಗಟ್ಟಿ ಬೇಯ್ತಿಲಕನೆ ನಮ್ಮ ಮುಲ್ಪ ಅರೆಪು ಕಡೆಕ ಐಕ್ ನಮ್ಮ ಸಾಮಾನ್ ಜತ್ತೊಂದುಲ್ಲ. ಯಾನ್ ಮುಲ್ಪ ಸುರುಕು ಮುಂಚಿ ಪೊತ್ತೊಂದಿಜ್ಜಿ, ಯಾನ ನೀರುಳ್ಳಿ ಪೊತ್ತೊಂದುಲ್ಲೆ. ದಾಯೆ ಪಂಡ ಮುಂಚಿ ಪೊತ್ತಿ ಬೊಕ್ಕ ಯಾನ್ ನೀರುಳ್ಳಿ ಪಾಂಡ ಅವು ನೀರುಳ್ಳಿ ಒಂಚೂರು ಕಾಯಿಜ, ಐಕೋಸ್ಕರ ಯಾನ್ ಮುಲ್ಪ ನೀರುಳ್ಳಿ ಬೆಳ್ಳುಳ್ಳಿ ಬೊಕ್ಕ ಬೇವುರೆ ಪಾಡ್ದು ಫಸ್ಟಿಗೆ ಸಮ ಪೊತ್ತೊಂದುಲ್ಲೆ. ನೀರುಳ್ಳಿ ಬೆಳ್ಳುಳ್ಳಿ ಬೇವುರೆ ಸಮ ಪೊತ್ತಿ ಬೊಕ್ಕ ಯಾನ್ ಮುಲ್ಪ ಐನಾಜಿ ಮುಂಚಿನ ಮುಲ್ಪ ಪಾಡೊಂದುಲ್ಲೆ. ಮುಂಚಿ ಜಾಸ್ತಿ ಪಾಡು ಪಾಡುಜಿ ಯಾನ್, ಐನಾಜಿ ಮುಂಚಿ ಪಾಡೊಂದುಲ್ಲೆ. ಬೊಕ್ಕ ಒಂಚೂರು ಕೊತ್ತಂಬರಿ, ಒಂಚೂರು ಜೀರಿಗೆ, ಬೊಕ್ಕ ಯಾನ್ ಮೇನ್ ಆದ್ ಮುಲ್ಪ ಉರ್ದು ಪಾಡೊಂದುಲ್ಲೆ. ಉರ್ದು ಪಾಡ್ದು ಸಮ ಪೊತ್ತೊಂದುಲ್ಲೆ. ಬೇತೆ ಯಾನ್ ಇಂಗ್ರೀಡಿಯೆಂಟ್ಸ್ ದಾಲ ಯೂಸ್ ಮಲ್ದಿಜಿ ಈತೆ. ಐಟ್ ಬೊಕ್ಕ ನಿಕ್ಕ್ ಯಾನ್ ಫುಲ್ಲು ಒಂಜಿ ತಾರಾಯಿನ್ ಪಾಡೊಂದುಲ್ಲೆ. ತಾರೈ ಬೊಕ್ಕ ಒಂಚೂರು ಮಂಜಲ್ ಬೊಕ್ಕ ಒಂಚೂರು ಪುಳಿ ಪಾಡ್ದು ಯಾನ್ ನೇನು ಒಟ್ಟಿಗೆ ಗ್ರೈಂಡರ್ ಪಾಡ್ದು ಕಡೆಯೊಂದುಲ್ಲೆ. ತುಲೆ ಅಡ್ಡೆ ರೆಡಿ ಆತುಂಡು. ಅಡ್ಡೆ ಮೂರ್ದು ಯಾನ್ ಫ್ರೆಶ್ ಅಪ್ ಆದ್ ನಿಕ್ಲೆಗ್ ಬೊಕ್ಕ ತಿಕ್ಕುವೆ.
ಅಡ್ಡೆ ಪೂರ ಮೂರ್ದಾಂಡ್, ಫ್ರೆಶ್ ಅಪ್ ಆದ್ ಬತ್ತೆ. ಇತ್ತೆ ನನ ಒಗ್ಗರಣೆ ಕೊರೊಡು, ಅರೆಪು ಪೂರ ಕಡೆ ದಾಣಿಯನ್. ಬೇಜಾರ ಒಂದುಂಡು ದಾಯೆ ಗೊತ್ತುಂಡೆ ತುಲಿ ಇತೇ ಚೂರಾಯಿನಿ ಯಾನೇನೆ ಕಾಂಡೆಗ್ಲ ಬರೋಡು ಬರು ಬಂದು, ಬಟ್ ಇಜ್ಜಿ ಉಂದು ಇತ್ತೆಗೆ ಖಾಲಿ ಆಪುನ ಸಿಚುವೇಶನ್ ಉಂಡು. ಚೂರೇ ಪುನ್ ಬ ಒಂದು ಅಡ್ಡೆ ಪಂಡ ಎಂಕ್ ಲುಕ್ ಮಲ್ದಿಜತೆ ನೇನೆ ತಿನ್ನೋಡಾತೆ ಅಂಚಾದ್. ಬೊಕ್ಕ ಎನ್ನ ಹಸ್ಬೆಂಡ್ ಪಂತೇರು ಮೂಜಿ ಪಾವ ಓ ದೇವ ಆತ್ ಪಾಡ್ದಲ್ಲ ಏರೆಗ್ ತಿನಿಯರ ಅಂದ್ ಪಂಡೇರು. ಅಡ್ಡೆ ತೂದರೆಗ್ ಶಾಕ್ ಆಂಡ್ ಕುಡಲ ಪನ್ಪಿನಾರ್. ಹಾಂ ಒಂದು ವೈಟ್ ರೈಸ್ದ ಅವು ಬರ್ಪುಜಿ ಹೋದಾಗು ನಮ್ಮ ಉನ್ಪಿನಾರಿಗೆ ಬರ್ಪುಂಡು ಉಂದು ಅಂಚಾದ್. ಯಾನ್ ಪಾಡ್ದಿನ ಸೊಸೈಟಿದ ಉರ್ಪೆಲರಿ ಅಂಚ ಅವು ಓದಾಗ ಬರ್ಪುಜಿಂದು ಗೊತ್ತುಂಡು ಎಂಕ್ ಆಂಡಲ ಎಂಕುಲೆ ತಪ್ಪುನು ಅಂಚ ಒಂತೆ ಪಾಡ್ನಿ ಯಾರ್ ಯಾನ್. ಆಂಡ ಇತ್ತೆ ಬೇಜಾರಾವೊಂದುಂಡು ಒಂಚೂರು ಒಂಜಿ ಪಾವಡ್ಲ ಯಾನ್ ಜಾಸ್ತಿ ಪಾಡ್ದೆ ಪಂದ್. ಓಕೆ ದಾದ ಆಪುಂಡು ಅಡ್ಡೆ ನಾನು ರೆಡಿ ಮಲ್ಪುಗ.
ಅಡ್ಡೆ ಬೇಯರೆ ಯಾನ್ ಫಸ್ಟ್ ಆಯಿಲ್ ಪಾಡ್ದು ಒಗ್ಗರಣೆ ಪಾಡ್ದು ನೀರುಳ್ಳಿ ಪಾಡ್ದು ಬೊಕ್ಕ ಅರೆ ಪಾಡ್ದು ಬೊಕ್ಕ ಅರೆಪು ಕೊದಿ ಬೊಕ್ಕ ಯಾನ್ ಅಡ್ಡೆ ಪಾಡ್ಯೆ. ಈತೆ ಅವೆನ್ ಯಾನ್ ಶೇರ್ ಮಲ್ದಿಜಿ.
ಎನ್ನ ಪತ್ರ ಅಡ್ಡೆ ರೆಡಿ ಆಂಡ್. ಮಸ್ತ್ ಲಾಯ್ಕ್ ಆತುಂಡು ಯಾನ್ ಎನ್ನುವೆ.
ಬೊಕ್ಕ ಗೊತ್ತುಜ್ಜಿ ಕೇನೋಡು ಎನ್ನ ಹಸ್ಬೆಂಡ್ ಟೇಸ್ಟ್ ಮಲ್ತ್ ಎಂಚಾತುಂಡು ಪನ್ಲೆ ಪಂದ್ ತೂಕ. ನನ ಒಣಸ್ ಮಲ್ಪುಗ, ಒಣಸ್ ಬಲಸುನು ಮಾತೆರೆಗ್ಲ. ಹಸ್ಬೆಂಡ್ ಬಾಲೆಗ್ ಪಿದಾಯ್ಡ್ ಬರೆಪೌಂತೆರ್, ಆಯೆಗ್ ಹುಷಾರಿಜ್ಜಾಂಡ್ ಅಂಚಾದ್ ಜಾಸ್ತಿ ಫೋರ್ಸ್ ಮಲ್ಪುಲಕಲ ಇಜ್ಜಿ. ಅಂಚಾದ್ ಪೇಷನ್ಸ್ ಡ್ ಬರೆಪಾವೊಡು. ಅಂಚಾದ್ ಯಾನ್ ಚೂರು ಬಿಸಿ ಇತ್ತೆ ತಿನಿ, ಅಂಚಾದ್ ಹಸ್ಬೆಂಡ್ ಬರೆಪಾವೊಂದುಲ್ಲೆರ್.
ಮಂದಾಯ ಮಂದಾಯ
ಮುರನಿ
ಗಸಿ ಗಸಿ.
<laughs> ಹಸ್ಬೆಂಡ್ ಮಲ್ಪುನಿ ಮುರಣಿ ಅಮ್ಮ ಅಮ್ಮ ಮಲ್ತಿನ ಲೈಕ್ ಆತನ್ಗೆ. ಅಮ್ಮ ಮುರಣಿ ಡ್ರೈ ಮಲ್ದಿತ್ತೇರು, ಯಾನ್ ಒಂಚೂರು ಗಸಿದಿತ್ತೆ. ಇಂದು ಒಂತೆ ಎಲ್ಲ ಕಾಣಗ ಒಂದು ಫುಲ್ ಡ್ರೈ ಆಪುಂಡು. ಅಂಚಾದ್ ಎಂಚ ಆತಲ್ಲ ಟೇಸ್ಟ್ ಸೋಕಾತನ್ಗೆ.
ಹೌದು.
ಅಡ್ಡೆ ನಿಜವಾದ್ ಮಸ್ತ್ ಲಾಯ್ಕ್ ಆತನ. ಅಂಚ ಈ ಅಡ್ಡೆದ ಈ ಒಂಜಿ ಮಲ್ಲ ಕತೆನ್ ಯಾನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಮಾತೆರೆಗ್ಲ ಬಾಯ್.